ನಾಳೆ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಮೋದಿ ಪದಗ್ರಹಣವನ್ನ ಮಾಡಲಿದ್ದಾರೆ. ಮೋದಿ ಪದಗ್ರಹಣ ಹಿನ್ನೆಲೆ ಖಾತೆ ಹಂಚಿಕೆ ಟೆನ್ಷನ್ ಕೂಡ ಹೆಚ್ಚಾಗ್ತಾ ಇದೆ. ಇದು ಈಗ ಬಿಜೆಪಿಗೆ ಇರುವಂತಹ ಮತ್ತೊಂದು ಸವಾಲ್. ಎನ್ಡಿಎ ಮೈತ್ರಿಕೂಟಕ್ಕೆ ರಾಜ್ಯಕ್ಕೆ ಎಷ್ಟು ಖಾತೆ ಸಿಗುತ್ತೆ, ಹಾಗಾದ್ರೆ ಯಾರಿಗೆಲ್ಲ ಮಂತ್ರಿಗಿರಿ ಸಿಗುತ್ತೆ? ಇದು ಸಾಕಷ್ಟು ಕುತೂಹಲವನ್ನ ಹುಟ್ಟುಹಾಕ್ತಾ ಇರುವಂತಹ ವಿಚಾರ. ರಾಜ್ಯದ ಸಂಸದರಿಗೆ ಯಾರಿಗೆಲ್ಲ ಮಂತ್ರಿಗಿರಿ ಸಿಗುತ್ತೆ, ಎಷ್ಟು ಖಾತೆ ರಾಜ್ಯಕ್ಕೆ ಸಿಗುತ್ತೆ, ಇದು ಸಾಕಷ್ಟು ಪ್ರಶ್ನೆಯನ್ನ ಹುಟ್ಟುಹಾಕ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಹಾಗೆ ಪ್ರಸನ್ನ ದೆಹಲಿಯಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್, ಆ ಬಗ್ಗೆ ಮತ್ತಷ್ಟು ಅವರಿಂದ ಮತ್ತಷ್ಟು ಮಾಹಿತಿಯನ್ನ ಪಡ್ತಾ ಹೋಗೋಣ. ಇನ್ನು ರಾಜ್ಯಕ್ಕೆ ಕೇಂದ್ರದಲ್ಲಿ ಸಿಗುತ್ತಾ ಮೂರು ಸ್ಥಾನಗಳು, ಮೂರು ಮಂತ್ರಿ ಸ್ಥಾನ ನೀಡುವ ಬಗ್ಗೆ ಬಿಜೆಪಿ ಚಿಂತನೆಯನ್ನ ನಡೆಸ್ತಾ ಇದೆ. ಜೆಡಿಎಸ್ ಕೋಟಾದಿಂದ ಎಚ್ ಡಿ ಕುಮಾರಸ್ವಾಮಿಗೆ ಕ್ಯಾಬಿನೆಟ್ ಮಂತ್ರಿ ಸ್ಥಾನ ಸಿಗುವಂತಹ ಸಾಧ್ಯತೆ ಇದೆ. ಈ ಬಗ್ಗೆ ಸುಳಿವು ನೀಡಿರುವಂತಹ ಬಿಜೆಪಿ ನಾಯಕರು, ರಾಜ್ಯ ಬಿಜೆಪಿಯ ಇಬ್ಬರು ನಾಯಕರಿಗಷ್ಟೇ ಮಂತ್ರಿ ಸ್ಥಾನ, ಒಬ್ಬರಿಗೆ ಕ್ಯಾಬಿನೆಟ್ ದರ್ಜೆ, ಮತ್ತೊಬ್ಬರಿಗೆ ರಾಜ್ಯ ಖಾತೆ, ಎಷ್ಟಕ್ಕೆ ಮಾತ್ರ ಸೀಮಿತವಾಗುತ್ತಾ ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಸಂಪುಟ ದರ್ಜೆ ರೇಸ್ನಲ್ಲಿ ಜೋಶಿ, ಬೊಮ್ಮಾಯಿ, ಜಗದೀಶ್ ಶೆಟ್ಟರ್, ಪ್ರಹ್ಲಾದ್ ಜೋಶಿ ಈ ಇಷ್ಟು ಜನ ಕ್ಯಾಬಿನೆಟ್ ಸಚಿವ ಸ್ಥಾನದ ರೇಸ್ನಲ್ಲಿದ್ದಾರೆ. ಜಗದೀಶ್ ಶೆಟ್ಟರ್, ಬೊಮ್ಮಾಯಿ ರಾಜ್ಯ ಖಾತೆ ಒಪ್ಪಿಕೊಳ್ತಾರ? ಹಾಗಾದ್ರೆ ಇಬ್ಬರನ್ನ ಬಿಟ್ಟು ಮೂರನೇ ಲಿಂಗಾಯತ ಸಂಸದರಿಗೆ ಸಚಿವ ಸ್ಥಾನ ಏನಾದರೂ ಒಲಿಯುವಂತಹ ಸಾಧ್ಯತೆ ಇದೆಯಾ? ರಾಜ್ಯ ಖಾತೆ ಹೊಲಿ ಒಲಿಯುವಂತಹ ಸಾಧ್ಯತೆ ಇದೆಯಾ? ಪಿ ಸಿ ಗದ್ದಿಗೌಡರ್, ಸೋಮಣ್ಣ ಕೂಡ ರಾಜ್ಯ ಖಾತೆಗೆ ಲಾಬಿ ನಡೆಸ್ತಾ ಇದ್ದಾರೆ. ಹಾಗೆ ದಲಿತ ಕೋಟಾದಿಂದ ಮಾಜಿ ಡಿಸಿಎಂ ಗೋವಿಂದ್ ಕಾರಜೋಳ ಕೂಡ ರೇಸ್ನಲ್ಲಿದ್ದಾರೆ. ಒಬಿಸಿ ಕೋಟಾದಿಂದ ಪಿ ಸಿ ಮೋಹನ್ ಸಚಿವ ಸ್ಥಾನದ ರೇಸ್ನಲ್ಲಿದ್ದಾರೆ. ಅದರಿಂದಾಗಿ ರಾಜ್ಯದಿಂದ ಗೆದ್ದಿರುವಂತಹ ಆಲ್ಮೋಸ್ಟ್ ತುಂಬಾ ಜನ ಸಂಸದರು ಸಚಿವ ಸ್ಥಾನದ ನಿರೀಕ್ಷೆಯಲ್ಲಿದ್ದಾರೆ. ಹಾಗಾದ್ರೆ ಬಿಜೆಪಿ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ ಯಾರಿಗೆಲ್ಲ ಸಚಿವ ಸ್ಥಾನವನ್ನ ನೀಡುತ್ತೆ, ರಾಜ್ಯ ಖಾತೆ ಅದರಲ್ಲಿ ಯಾರಿಗೆ ಸಿಗುತ್ತೆ? ಇದು ಸಾಕಷ್ಟು ಪ್ರಶ್ನೆಯನ್ನ ಹುಟ್ಟು ಹಾಕ್ತಾ ಇದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಹಾಗೆ ಪ್ರಸನ್ನ ದೆಹಲಿಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹರೀಶ್, ಮೊದಲನೇದಾಗಿ ನಾಳೆ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮೋದಿಯವರು ಅಲಂಕಾರ ಮಾಡಲಿದ್ದಾರೆ. ಇದೆಲ್ಲದರ ಮಧ್ಯೆ ಸಚಿವ ಸಂಪುಟ ರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆ ಹುಟ್ಟಾಗ್ತಾ ಇದೆ. ಇನ್ನು ರಾಜ್ಯಕ್ಕೆ ಎಷ್ಟು ಸಚಿವ ಸ್ಥಾನ ಸಿಗಬಹುದು ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಇರುವಂತಹ ವಿಚಾರ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಚರ್ಚೆ ಆಗ್ತಾ ಇದೆ ಹಾಗಾದ್ರೆ ಹೈಕಮಾಂಡ್ ಮಟ್ಟದಲ್ಲಿ?
ಹೌದು ಶಮಂತ್, ನಾಳೆ ಪ್ರಧಾನಿಯಾಗಿ ನರೇಂದ್ರ ನರೇಂದ್ರ ಮೋದಿ ಅವರು ಪ್ರಮಾಣ ವಚನವನ್ನ ಸ್ವೀಕಾರವನ್ನ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರ ಜೊತೆಗೆ ಯಾರೆಲ್ಲ ಸಚಿವರಾಗಬಹುದು ಅನ್ನುವಂತಹ ಲೆಕ್ಕಾಚಾರ, ಕುತೂಹಲ ಕೂಡ ಮನೆ ಮಾಡಿರುವಂತಹದ್ದು. ಹಾಗಾದ್ರೆ ರಾಜ್ಯದಲ್ಲಿ ಎಷ್ಟು ಜನ ಸಂಸದರಿಗೆ ಈ ಒಂದು ಸಚಿವ ಸ್ಥಾನ ಸಿಗುತ್ತೆ ಅನ್ನುವಂತಹ ಲೆಕ್ಕಾಚಾರ ಶುರುವಾಗಿದೆ. ಮುಖ್ಯವಾಗಿ ಬಿಜೆಪಿ ಮೂಲಗಳ ಪ್ರಕಾರ ಎರಡು ಮಂದಿ ಸಂಸದರಿಗೆ, ಇಬ್ಬರು ಸಂಸದರಿಗೆ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನವನ್ನು ಕೊಡಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಹಾಗೆ ರಾಜ್ಯ ಖಾತೆಯನ್ನು ಒಬ್ಬರು ಸಂಸದರಿಗೆ ಕೊಡಬಹುದು ಅನ್ನುವಂತಹ ಒಂದು ಲೆಕ್ಕಾಚಾರ ಇರುವಂತಹದ್ದು. ಇಂತಹ ಸಂದರ್ಭದಲ್ಲಿ ಯಾರಾಗ್ಬೋದು ಅನ್ನುವಂತಹ ನಿಟ್ಟಿನಲ್ಲಿ ಲೆಕ್ಕಾಚಾರಗಳು ನಡೀತಾ ಇದೆ. ಮುಖ್ಯವಾಗಿ ಜೆ ಡಿ ಎಸ್ ಕೋಟಾದಿಂದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅನ್ನುವಂತಹದ್ದು ಫಿಕ್ಸ್ ಆಗಿರುವಂತಹದ್ದು. ಹಾಗಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ತಮ್ಮ ಆಪ್ತ ಬಳಗ ಮತ್ತೆ ತಮ್ಮ ಅಭಿಮಾನ ಅಭಿಮಾನಿಗಳು ಬೆಂಬಲಿಗರಿಗೆ ಆಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ದೆಹಲಿಗೆ ಬರ್ತಾ ಇದ್ದಾರೆ. ಅಂದ್ರೆ ಕುಮಾರಸ್ವಾಮಿ ಅವರಿಗೆ ಸಂಪುಟ ದರ್ಜೆ ಸಚಿವ ಸ್ಥಾನ ಫಿಕ್ಸ್ ಅನ್ನುವಂತಹದ್ದು ಗೊತ್ತಾಗ್ತಾ ಇದೆ. ಆದ್ರೆ ಇನ್ನುಳಿದಂತಹ ಬಿಜೆಪಿ ನಾಯಕರುಗಳಿಗೆ ಯಾರಿಗೆ ಸಿಗ್ತಾ ಇದೆ ಅನ್ನುವಂತಹದ್ದು ಕೂಡ ಬಹಳಷ್ಟು ಕುತೂಹಲವನ್ನ ಕೆರಳಿಸಿರುವಂತಹದ್ದು. ಈಗಾಗಲೇ ಸಚಿವ ಸ್ಥಾನವನ್ನ ಮಾಡಿ ಅನುಭವ ಇರ್ತಕ್ಕಂತಹ ಕ್ಯಾಬಿನೆಟ್ ಕ್ಯಾಬಿನೆಟ್ ನಲ್ಲಿ ಅನುಭವ ಇರ್ತಕ್ಕಂತಹ ಪ್ರಹ್ಲಾದ್ ಜೋಶಿ ಅವರಿಗೂ ಕೂಡ ಈ ಬಾರಿ ಸಚಿವ ಸ್ಥಾನ ಸಿಗುತ್ತೆ ಅನ್ನುವಂತಹ ಲೆಕ್ಕಾಚಾರಗಳಿದೆ. ಅದು ಬಿಟ್ಟರೆ ಈಗ ಲಿಂಗಾಯತ ಸಮುದಾಯದಿಂದ ಯಾವ ಸಂಸದರಿಗೆ ಈ ಬಾರಿಯ ಸಚಿವ ಸ್ಥಾನ ಸಿಗುತ್ತೆ ಅನ್ನುವಂತಹ ಈಗ ಲೆಕ್ಕಾಚಾರ ಶುರುವಾಗಿರುವಂತಹದ್ದು. ಮುಖ್ಯವಾಗಿ ನಾವು ನೋಡೋದಾದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ ಒಂದ್ ವೇಳೆ ಸಿಗದೇ ಇದ್ರೆ ಲಿಂಗಾಯತ ಕೋಟದಿಂದ ಯಾರಿಗೆ ಸಿಗಬಹುದು ಅಂದ್ರೆ ಮಾಜಿ ಮುಖ್ಯಮಂತ್ರಿಗಳಾದಂತಹ ಜಗದೀಶ್ ಶೆಟ್ಟರ್ ಅವರು, ಅದ್ರ ಜೊತೆಗೆ ಬೊಮ್ಮಾಯಿ ಅವರು, ಇವರ ಹೆಸರು ಕೂಡ ಮುಂಚೂಣಿಯಲ್ಲಿ ಇರುವಂತಹದ್ದು. ಇವರಿಗೆ ಕೊಟ್ರೆ ಕ್ಯಾಬಿನೆಟ್ ಖಾತೆ, ಕ್ಯಾಬಿನೆಟ್ ದರ್ಜೆ ಖಾತೆಯನ್ನೇ ಕೊಡಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ ನೋಡೋದಾದ್ರೆ ಒಂದ್ ವೇಳೆ ಪ್ರಹ್ಲಾದ್ ಜೋಶಿ ಅವರಿಗೆ ಏನಾದರೂ ಕ್ಯಾಬಿನೆಟ್ ದರ್ಜೆಯನ್ನ ಕೊಟ್ಟಿದೆ ಅದಲ್ಲಿ ರಾಜ್ಯ ಖಾತೆಯನ್ನ ತೆಗೆದುಕೊಳ್ಳಿಕ್ಕೆ ಈ ಇಬ್ಬರು ನಾಯಕರು ಒಪ್ತಾರ ಅನ್ನುವಂತಹ ಚರ್ಚೆಗ ಇರುವಂತಹದ್ದು.
ಓಕೆ
ಮುಖ್ಯವಾಗಿ ಇನ್ನ ದಲಿತ ಕೋಟದಿಂದ ನೋಡೋದಾದ್ರೆ ಚಿತ್ರದುರ್ಗದಿಂದ ಸ್ಪರ್ಧಿಸಿ ಗೆದ್ದಿಸಿ ಗೆಲ್ ಗೆದ್ದಿರುವಂತಹ ಗೋವಿಂದ್ ಕಾರಜೋಳ ಹೆಸರು ಕೂಡ ಇದೆ. ಇನ್ನು ಒ ಬಿ ಸಿ ಸಮುದಾಯದಿಂದ ನೋಡಿದರೆ ಪಿ ಸಿ ಮೋಹನ್ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿರುವಂತಹದ್ದು. ಶಮಂತ್.
ಹರೀಶ್, ಹಾಗೆ ಸಂಪರ್ಕದಲ್ಲಿರಿ. ನಿಮ್ಮ.